ಇದನ್ನ ಬಂದು ಇಲ್ಲೇ ಮಗ್ಲು ತಗ್ಗೈತಲ್ರಿ, ತೆಗ್ನಕ್ ಹಾಕ್ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದೀಗ ಉದ್ದೇಶಕ್ಕೆ ಏನಂದ್ರೆ, ಈಗ ಇದು ಮಾಡಿರೋ ಉದ್ದೇಶಕ್ಕೋಸ್ಕರನೇ ಕ್ಲೀನ್ ಇರ್ಲ ಅನ್ನಕ್ ಮಾಡಿರೋದು.
ಮಾಡಿರೋದು. ಆರೋಗ್ಯನೂ ಚೆನ್ನಾಗಿರುತ್ತೆ ಅವಕ್ಕೆ.
ಫಸ್ಟಿಗೆ ಸಾಮೂಹಿಕವಾಗಿ ಮಾಡ್ತಿದ್ವಿ.
ಹ್ಮ್ ಹ್ಮ್ ಹ್ಮ್
ಫಸ್ಟಿಗೆ ನಾವು ಸಾಮೂಹಿಕವಾಗಿ ನೆಲದ ಮೇಲೆ ಮಾಡ್ಕೊಂಡು ನಾವು ಕುರಿ ಕಾದಿದ್ವಲ್ರಿ. ಕುರಿ ಉದ್ದೇಶಕ್ಕೆ ಏನಂತಂದ್ರೆ, ಅದ್ರಾಗ ಎಷ್ಟು ಲಕ್ಷಣ ಹಾಕಿದ್ರು ನಮ್ಗೆ ಗೊತ್ತೈತ್ರಿ ಅದು.
ಹ್ಮ್
ವರ್ಷಕ್ಕೆ ಅದು ಕಡಿಮೆ ಇಲ್ಲ ಅಂದ್ರೆ ಒಂದ್ 10-12 ಲಕ್ಷ ಆಗವ್ರಿ.
ಹೌದು.
10-12 ಸಾಯ್ತಿದ್ವು ರೀ. ಯಾವ್ದೋ ರೋಗ ಬರೋದು, ಕಾಲ್ ಬೇನಿ ಬಾಯಿ ಬೇನಿ ಅಂತ ಬರೋವ್ರಿ.
ಲಾಸ್ ಅವಾಗ ನಿಮ್ಗ?
ಅವಾಗ ಲಾಸ್ ರೀ. ಅವಾಗೆಲ್ಲ ಒಂದೊಂದ್
ಆಮೇಲೆ ಆಡ್ ಯಾವಾಗ ಇದನ್ ಮಾಡ್ಲಿಕ್ಕೆ ಶುರು ಮಾಡಿದ್ರಿ?
ಈಗ ಅಲ್ಲ, ಅದು ಲಾಸ್ ಆತಲ್ಲ ಟೈಮರ್ ರೀ.
ಹ್ಮ್
ಟೈಮರ್ ಲಾಸ್ ಆದ್ಮೇಲೆ ನಾವೇನ್ ಮಾಡಿದ್ರಿ, ಟೈಮರ್ ಯಾಕೆ ಬರಲಿಲ್ಲ ಅಂತ, ಯಾಕಂದ್ರೆ ಸೆಟ್ ಆಗೋಲ್ದು ಅಂತ ವಿಚಾರ ಮಾಡಿದ್ರಿ.
ಹ್ಮ್
ಇಲ್ಲೊಂದ್ ಆಡ್ ಐತ್ರಿ, ಫಸ್ಟಿಗೆ ಒಂದ್ ಆಡ್ ತಂದ್ರಿ ನಾನು.
ಅದು ಇನ್ನೂ ಇಟ್ಕೊಂಡಿರಿ?
ಐತ್ರಿ.
ಹಾ ಹಾ, ಹೋಗೋಣ್ರಿ ಆ ಕಡೆಗೆ.
ಹಾ, ಅಲ್ಲಿ ಐತ್ರಿ, ಕೆಳಗೆ ಐತ್ರಿ ಅದು. ಹಾ, ಆ ಕಡೆ ಗೊಂಡ್ರಿ.
ಹ್ಞೂ ರೀ. ಹ್ಮ್ ಹ್ಮ್
ಫಸ್ಟ್ ಒಂದ್ ತೊಗೊಂಡಿದ್ರಿ. ಈಗ ಅದ್ರ ಮರಿನ ಅಲ್ಲಿ ಐತಿಲ್ರಿ. ಈಗ ಅದ ಟಗ ಓತ್ ಮರಿ.
ಅಲ್ಲಿ ಐತಲ್ರಿ ಅದು?
ಓತು.
ಹ್ಮ್ ಹ್ಮ್ ಅದು ಎಷ್ಟು ವರ್ಷದ ಐತ್ರಿ ಅದು?
ಅದ್ರ ಅದು 2.5 3 ವರ್ಷದ ಐತ್ರಿ ಈಗ ಅದು.
3 ವರ್ಷದ್ದು.
ಹಾ, 3 ವರ್ಷದ ಐತ್ರಿ.
ಹ್ಞೂ ರೀ.
ಫಸ್ಟ್ನೇ ಟೈಮ್ ನಾವ್ ಬಂದ್ಗಳ ಇದ್ದಿದ್ರಿ ಅದು.
ಹ್ಮ್
ಅದನ್ನ ನೋಡ್ಕೊಂಡಲ್ರಿ, ರೋಗ ನಾನು ಸ್ವಲ್ಪ ರೋಗನ್ ಬರ್ಲಿಲ್ಲ.
ಹ್ಮ್
ನಮ್ಮ ದೇಶಕ್ಕೆ ರೋಗ ಅದು ಯಾಕೆ ಬರ್ಲಿಲ್ಲ.
ಹ್ಮ್
ಅದಕ್ಕೆ ಇದನ್ನ ಮಾಡ್ಬಿಡೋಣ ಅಂತಂದು ಟಗರ್ ಮರಿ ತೆಗೆದು ಆಡ್ ಮಾಡಿ ನೋಡ್ರಿ.
ಹ್ಮ್ ಟಗರ್ ಮರಿ ತೆಗೆದು ಆಡ್ ಮಾಡಿದ್ರಿ.
ಹಾ, ಆಡ್ ಮಾಡಿವ್ರಿ.
ಹಾಂ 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 ಓಕೆ.
ಹಾಂ,
ಈಗ ಒಟ್ಟ ಎಷ್ಟು ಇವು ಅದಾವ್ರಿ ನಿಮ್ಮ ಟಗರ್ ಮರಿ?
25 ಅದಾವ್ರಿ ನಮ್ಮ ಆಡ.
ಹ್ಮ್
ಸ್ವಂತ ಆಡ, ಈ ದೊಡ್ಡ ಆಡ 20 ಅದಾವ್ರಿ. ಇದು ಆಡವ ಒಂದ್ 40 ಮರಿ ಅದಾವ್ರಿ.
ಹ್ಮ್ 40 ಮರಿ.
ಹ್ಞೂ, 40 ಮರಿ ಅದಾವ್ರಿ.
ಹ್ಮ್ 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 ಈಗ ಓತ್ ಮರಿ ಎಷ್ಟು ಅದಾವ, ಹಾಡು ಎಷ್ಟು ಅದಾವ?
ಹ್ಞೂ ರೀ. ಇಲ್ರಿ, ನಾವು ಲೆಕ್ಕ ಇಟ್ಟಿಲ್ಲ ಅಂದ್ರೆ ಸ್ವಲ್ಪ ಬಾಗ್ಲ ಮುಚ್ಚಿ ಶಿವಪ್ಪ ಅದ್ರ ಹೊರಬೇಕು.
ಹ್ಮ್ ಹ್ಮ್
ಲೆಕ್ಕ ಇಟ್ಟಿಲ್ರಿ ಓತ್ ಮರಿ ನಾವು.
ಹ್ಮ್ ಹ್ಮ್
ನಾವು ಹೆಣ್ಣು ಓತ್ ಮರಿ ಹೆಣ್ಣು ಮರಿ ಕುಡಿ ಐತ್ರಿ.
ಹ್ಮ್
ಒಂದ್ ಓತ್ ಮರಿ ಒಂದ್ ಹೆಣ್ಣು ಮರಿ ಇರ್ತಾವ, ಇಲ್ಲಾಂದ್ರೆ ಎರಡು ಹೆಣ್ಣು ಮರಿ ಇರ್ತಾವ, ಎರಡು ಓತ್ ಮರಿ ಇರ್ತಾವ.
ಹ್ಮ್ ಹ್ಮ್ ಓ, ಆ ತರ ಗೇಟ್ ಮಾಡಿಬಿಟ್ರಿ ಅದನ್ನೆಲ್ಲ.
ಹಂಗಾಗಿ ಒಂದ್ 40 ಮರಿ ಅದಾವ್ರಿ ಈಗ. ಆ ಕಡೆ ಬಂದ್ರಿ ಅದು.
ಸ್ವಂತ ಇದೆಲ್ಲ ನಿಮ್ದೇ ಪ್ಲಾನ್?
ಎಲ್ಲ ನಮ್ದೇ ರೀ.
ಎಲ್ಲಿ ನೋಡಿ ಕಲ್ತೀರಿ ಇದನ್ನೆಲ್ಲ?
ಯೂಟ್ಯೂಬ್ ನೋಡಿದ್ರಿ ನಾ ಸ್ವಲ್ಪ ನಾಲೆಜ್ ಇತ್ರಿ ಫಸ್ಟಿಗೆ, ನಮ್ ಸ್ವಂತ ನಾಲೆಜ್ ಐತಿ.
ಅದು ಯೂಟ್ಯೂಬ್ ನೋಡೇ ಕಲ್ತಿದ್ದು. ಹ್ಮ್ ಹ್ಮ್
ಸ್ವಲ್ಪ ಸ್ವಲ್ಪ ಏನಾರ ಬರ್ಲಾರ್ದೆ ಯೂಟ್ಯೂಬ್ ನೋಡಿ ಮಾಡ್ಕೊಂಡ್ವಿ ಸ್ವಲ್ಪ.
ಹ್ಮ್ ಹ್ಮ್ ವೆಲ್ಡಿಂಗ್ನು ಕಲ್ತಿದ್ರಿ?
ಹಾ, ವೆಲ್ಡಿಂಗ್ ನಾ ಮೊದಲಿಂದ ಮಾಡ್ತಿದ್ವಿ.
ಎಲ್ಲಿ ಏನ್ ಮಾಡ್ತಿದ್ರಿ?
ಸ್ವಂತ ನಮ್ ಗಾಡಿ ಅದ್ವಲ್ರಿ, ಗಾಡಿ ದಿವಸಕ್ಕೋಸ್ಕರ ಸ್ವಂತ ನಾವ ತಂದು ಇಟ್ಕೊಂಡಿದ್ರಿ.
ಹ್ಮ್ ಸ್ವಯಂ ಅದು ಓನ್ ಸ್ವಂತ ಬುದ್ಧಿಯಿಂದನೇ ಕಲ್ತಿದ್ದು.
ನಮ್ಮ ಹುಡುಗ ಒಬ್ಬ ಹುಡುಗದನ. ಹಾ, ಸ್ವಂತ ಬುದ್ಧಿನ. ಹ್ಞೂ ರೀ.
ಅಲ್ಲ, ಏನು ಓದ್ಲಾರ್ದಂತ ಒಬ್ಬ ವ್ಯಕ್ತಿ ಇಷ್ಟೆಲ್ಲ ಮಾಡ್ಲಿಕ್ಕೆ ಆಗತ್ತ ಅಂತ
ಹಾಂ ರೀ. ಇಲ್ಲ, ಮಾಡ್ಬೋದ್ರಿ, ಏನ್ ದೊಡ್ಡ ಆಗದ್ರಿ. ತಲೆಲಿಂದ ಯಾವ್ದೇ ಬೇಕಾದ್ರೆ ಮಾಡ್ಬೋದು ಮನುಷ್ಯನಿಗೆ.
ಎಲ್ಲಿ ಇರ್ಬೇಕು, ಸರ್ಟಿಫಿಕೇಟ್ ಬೇಕಂತ ಏನಿಲ್ಲ.
ಹಾ, ತಲೆ ಇದ್ರೆ ಏನ್ ಮಾಡ್ಬೇಕು, ಏನ್ ಬೇಕಂತ ಏನಿಲ್ರಿ.
ಹಾ,
ಪ್ರಾಕ್ಟಿಕಲ್ ಮಾಡೋದಕ್ಕಿಂತ ಹಾ ಮೇನ್ ಇಂಪಾರ್ಟೆಂಟ್.
ಈ ಸರ್ಟಿಫಿಕೇಟ್ಗಿಂತ ಪ್ರಾಕ್ಟಿಕಲ್ ಮೇನ್ ಇಂಪಾರ್ಟೆಂಟ್.
ಈಗ ಅದೇ ಮೇನ್ ರೀ ಇಂಪಾರ್ಟೆಂಟ್.
ಈಗ ಕೆಲವ್ರು ನೋಡ್ರಿ, ದೊಡ್ಡ ದೊಡ್ಡ ಯೂನಿವರ್ಸಿಟಿ ಮತ್ ಬೇರೆ ಬೇರೆ ಕೇಂದ್ರಗಳಲ್ಲಿ ಹೋಗಿ ಕಲ್ಕೊಂಬಂದಿರ್ತಾರ, ಅವ್ರ ಹತ್ರ ಸರ್ಟಿಫಿಕೇಟ್ ಇರುತ್ತ, ಬಟ್ ಪ್ರಾಕ್ಟಿಕಲ್ ಇರಲ್ಲ ಅವ್ರ ಹತ್ರ.
ಹ್ಞೂ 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 ಏನಿಲ್ರಿ, ತಲೆ ಇದ್ರೆ ಮುಗಿತಿ.
ಕಲಿಬೇಕು.
ತಲೆ ಬೇಕ್ರಿ, ತಲೆ ಇದ್ರೆ ಯಾನ್ ಬೇಕಾದ್ರೂ ಮಾಡ್ಬೋದು.
ಹ್ಮ್ ಹ್ಮ್
ಇದೆಲ್ಲ ನಾವು ನಮ್ಮ ಹುಡುಗ ಅದನ್ರಿ.
ಹ್ಮ್
ನಮ್ಮ ಈಗ ಪಕ್ಷ ಅಂತಂದ್ರೆ.
ಅಲ್ಲ, ನೀವು ಒಂದು ಬಹಳ ಖರ್ಚಿಂದ ಹೇಳಿದ್ರಿ ನಮ್ಗ.
ಹ್ಞೂ ರೀ.
ಈಗ 5-5 6 ಲಕ್ಷದ ಖರ್ಚು ಹಾಕಿ ಮಾಡುವಷ್ಟು ಕೆಲವೊಂದಷ್ಟು ಜನ ಇರಲ್ಲ, ಅಷ್ಟು ಸ್ಟಾರ್ಟಿಂಗ್ ಬಂಡವಾಳ ಇರಲ್ಲ.
ಹ್ಞೂ ರೀ.
ಅವ್ರು ಕಡಿಮೆ ಖರ್ಚಿನಲ್ಲಿ ಮಾಡ್ಬೇಕಂದ್ರೆ ಹೆಂಗ್ ಮಾಡ್ಬೇಕು?
ನೆಲ ಮೇಲೆ ಮಾಡ್ಕೋಬೋದ್ರಿ.
ನೆಲದ ಮೇಲೆ ಮಾಡ್ಬೇಕು.
ನೆಲದ ಮೇಲೆ ಮಾಡ್ಬೋದು, ಕ್ಲೀನ್ ಇಟ್ಟಿರ್ಬೇಕು.
ಬಟ್ ಕ್ಲೀನ್ ಇಟ್ಟಿರ್ಬೇಕು.
ಒಟ್ಟು ಕ್ಲೀನ್ ಇರ್ಬೇಕು.
ಹ್ಮ್ ಹ್ಮ್ ಬೆಳಗ್ಗೆ ಮತ್ತೆ ಸಾಯಂಕಾಲ.
ನೆಲದ ಮೇಲೆ ಮಾಡ್ಬೋದು. ಒಟ್ಟೆ ಕ್ಲೀನ್ ಬೇಕ್ರಿ.
ಹ್ಮ್
ಇದ್ರಾಗ ಏನಂತಂದ್ರೆ ಎಷ್ಟು ಕ್ಲೀನ್ ಇರತ್ತ ಅಷ್ಟು ರೋಗ ಕಡಿಮೆ.
ಹ್ಮ್ ಹ್ಮ್
ಕ್ಲೀನ್ ಇಲ್ಲ ಅಂದ್ರೆ ರೋಗ ಜಾಸ್ತಿ.
ಹ್ಮ್ ಇದಕ್ಕೆ ರೋಗ ಏನ್ ಬರುತ್ತೆ ಹೇಳ್ರಿ ನೋಡೋಣ.
ಬರ್ತೈತ್ರಿ, ಬಾಯಿ ಬೇನೆ ಬರುತ್ತಾ, ಕಾಲ್ ಬೇನೆ ಬರುತ್ತಾ, ಮೈ ಕೈ ಜ್ವರ ಬರ್ತವೆ, ಎಲ್ಲ ಬರ್ತಾವ್ರಿ.
ಹ್ಮ್
ಅದಕ್ಕೆ ಮನುಷ್ಯರಿಗೆ ಏನ್ ಬರ್ತವೆ ಎಲ್ಲ ಬರ್ತವೆ.
ಆ ತರ ಮನುಷ್ಯರಿಗೆ ಬಂದಾಗ ಬರುತ್ತೆ.
ಆ ತರ ಎಲ್ಲದಕ್ಕೆ ಬಂದ ಎಲ್ಲದಕ್ಕೆ.
ಅವಾಗ ಏನು ಟ್ರೀಟ್ಮೆಂಟ್ ಮಾಡ್ತೀರಿ?
ಈ ನಾವು ಆಲ್ಮೋಸ್ಟ್ ಆಲ್ ಡಾಕ್ಟರ್ ಕೇಳಿರ್ತೀವಿ, ನಮ್ಗೆ ಗೊತ್ತದ್ದು ನಾವು ಮಾಡಿರ್ತೀವಿ, ನಾವು ಮಾಡಿರ್ತೀವಿ.
ಹ್ಮ್ ಹ್ಮ್ ನೀವು ಗೊತ್ತಿದ್ದು ಮಾಡ್ತೀರಿ. ಹ್ಮ್ ಹ್ಮ್
ಒಂದ್ಸಲ ನಾವು ಮಾಡಿರ್ತೀವಲ್ರಿ, ಅದು ಏನೋ ಆರಾಮಿಲ್ಲ ಅಂತ ಮಾಡಿರ್ತೀವಿ, ಅದೇ ಕ್ಲಿಯರ್ ಆತ ಗುಣ ಆತಂದ್ರೆ ಅದನ್ನ ಕಂಟಿನ್ಯೂ ಮಾಡ್ತೀವಿ.
ಹ್ಮ್ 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 ಅದೇ ಔಷಧಿ ಕೊಡ್ತೀರಿ.
ಅದಕ್ಕೆ ಮತ್ತೆ ಬೇರೆ ಇತ್ತಂತಂದ್ರೆ ಮತ್ತೆ ಕರಿತೀವಿ.
ಇಂಜೆಕ್ಷನ್ ಎಲ್ಲ ನೀವು ಮಾಡ್ತೀರಿ ಅದನ್ನು?
ಮಾಡ್ತೀವಿ, ನಾವು ಮಾಡ್ತೀವಿ ಇಂಜೆಕ್ಷನ್ ನಾವು ಮಾಡ್ತೀವಿ.
<laughs> ಡಾಕ್ಟರ್ ಬರ್ಬೇಕಂತ ಏನಿಲ್ಲ, ಡಾಕ್ಟರ್ ಸಲಹೆ.
ಇಲ್ಲ ಇಲ್ಲ ಬರ್ಬೇಕಂತ ಎಲ್ಲ ಇಟ್ಟಿವ್ರಿ ಔಷಧಿ ಎಲ್ಲ ಇಟ್ಟಿವಿ, ಎಲ್ಲ ಇಟ್ಟಿವಿ ಔಷಧಿ.
ಎಲ್ಲ ಇಟ್ಟಿರಿ.
ಔಷಧಿ ಎಲ್ಲ ನಮ್ಗೆ ಏನು ಅದಕ್ಕೇನು ಅವಶ್ಯ,
ಮತ್ತೆ ಇಷ್ಟೆಲ್ಲ ಕುರಿಗಳನ್ನ ಸಾಕಿದ್ಮೇಲೆ ಮತ್ತೆ ಔಷಧಿ ಬೇಕೇ ಬೇಕಾಗ್ತೈತೆ.
ಅವಶ್ಯ ಇದ್ದಿದ್ದು ನಾವು ಔಷಧಿ ಇಟ್ಕೊಂಡಿರ್ತೀವಿ.
ಹ್ಮ್
ಮತ್ತೆ ಇರ್ಲಾರ್ದು ಡಾಕ್ಟರ್ ಕೇಳಿ ತೊಗೊಂಬಂದಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ತಗೊಂಬಂದ್ ಮಾಡ್ತೀವಿ. ಇಲ್ಲಿ ಕುಷ್ಟಿಗೆ ಹೋಗ್ರಿ, ಇಲ್ಲ ಉಂಗುಲ್ಕುಂಟೆ ಸಿಗ್ತೈತ್ರಿ, ಇಲ್ಲ yalaburga ಸಿಗ್ತಾವ್ರಿ, ತಗೊಂಬಂದು ಮಾಡಿರ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ನಮ್ಗೆ ಅದು ಆಗ್ಲಿಲ್ಲ ಅಂತಂದ್ರೆ ಡಾಕ್ಟರ್ ಕರೆ.
ಡಾಕ್ಟರ್.
ಹ್ಞೂ ಹ್ಞೂ
ಓಕೆ. ಇವನ್ನ ಈಗ ಇದು ಪೀಕ್ ಬಂದೈತೆ ಅಲ್ಲಿ ಅಂತೂ ಅದು ಇರುವ ಇಳುವರಿ ಬಂದೈತೆ ಅಂತ ಗೊತ್ತಾಗತ್ತೆ.
ಹ್ಞೂ ಹ್ಞೂ.
ಬಟ್ ಇದು ಹೆಂಗ್ ನಿಮ್ಗೆ ಗೊತ್ತಾಗುತ್ತೆ? ಇದ್ರ ಬಗ್ಗೆ ಹೇಳ್ರಿ, ನಂಗೆ ಗೊತ್ತಾಗಲ್ಲ.
ಇದ್ರಲ್ಲಿ ಇದು ಏನಿಲ್ಲ ಇಳುವರಿ ಅಂತ ಏನಿಲ್ರಿ, ವರ್ಷಕ್ಕೆ 2 ಪೀಕ್ ಬರ್ತದ, ವರ್ಷದಾಗ 2 ಸಲ ಐತೈತಿ.
ಇದನ್ನ ಎಷ್ಟು ತಿಂಗಳಕ್ ಮಾರ್ತೀರಿ ಅಥವಾ ಎಷ್ಟು ವರ್ಷಕ್ಕೆ ಮಾರ್ತೀರಿ?
ನಾವು ಈಗ 4ರಿಂದ 5 ತಿಂಗಳಿಗೆ ಮಾರ್ತೀವಿ. ಇದು 4ರಿಂದ 5 ತಿಂಗಳಿಗೆ ಮಾರ್ತೀವಿ. ನಾವು ಎಷ್ಟು ದಿನ ಬೇಕಾದ್ರೆ ಇಟ್ಕೋಬೋದ್ರಿ.
ಹ್ಮ್ ಹ್ಮ್
ನಮಗೆ ಬ್ಯಾಡ್ರಿ ಅಂತಂದ್ರ 4.5 ತಿಂಗಳಿಗೆ ಮಾರ್ತೀವಿ.
ಮಾರ್ತೀರಿ.
ಇವೆಲ್ಲ ಮಾರಕ್ ಬಂದವ್ರಿ ಈಗ.
ಏನ್ ರೇಟಿಗೆ ಹೋಗ್ತಾವ ಇವು?
ಈಗ ಸದ್ಯ 4.5ರಿಂದ 5,000 6,000 ಹೋಗ್ತಾವ್ರಿ ಇವು.
4.5 5.
6,000 ಅಂತ 4,500ರಿಂದ ಹಿಡಿದು 6,000 ತನಕ ಹೋಗ್ರಿ ಎವರೇಜ್ ಕೊಟ್ರೆ.
ಇದು ಒಂದು ವರ್ಷ ಆದ್ಮೇಲೆ ಏನ್ ರೇಟ್ ಬೀಳತ್ರಿ ಇದು?
ಇದು ಒಂದ್ ವರ್ಷ ಆದ್ಮೇಲೆ ಜಾಸ್ತಿ ಆಗುತ್ತೆ.
ಒಂದ್ 10-15 ಸಾವಿರ
ಒಂದ್ ವರ್ಷ ಇಟ್ಕೊಳಂಗಿಲ್ರಿ, ಒಂದು ವರ್ಷ ಇಟ್ಕೊಳಂಗಿಲ್ರಿ.
ಅಲ್ಲ, ನಾ ಇಟ್ಕೊಂಡು
ಇಟ್ಕೊಂಡ್ರು 10ರಿಂದ 12,000 ರೂಪಾಯಿ ಮಾರ, 12,000 ಮಾರ.
10ರಿಂದ 12 ಅಲ್ಲಿ ಲಾಸ್ ಇಲ್ಲ ಅವ್ರಿಗೆ.
ಅಲ್ಲಿಗೆ ಲಾಸ್ ಇಲ್ಲ, ಬಿಟ್ಟರೆ ಲಾಸ್ ಇಲ್ಲ.
ಹ್ಮ್ ಹ್ಮ್
ಸ್ವಲ್ಪ ಆಹಾರ ಜಾಸ್ತಿ ಬೇಕು, ನಮ್ಗೆ ಮೇಂಟೆನೆನ್ಸ್ ಜಾಸ್ತಿ ಆಗುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ಮಾರಿಬಿಡ್ತೀವಿ.
ಈ ಹೊಲಮನಿಗೆ ಕೂಲಿ ಕೆಲ್ಸಕ್ಕೆ ಅಂತ ಹೋಗಿರ್ತಾರ ನೋಡು, ಅವ್ರು ಒಂದ್ ಆಡು ಅಥವಾ ಒಂದ್ ಎರಡು ಹಿಡ್ಕೊಂಡು ಅವ್ರಿಂದ ಮೇಯ್ಸ್ಕೋತ ಅಡ್ಡಾಡಿದ್ರು ಕೂಡ ಲಾಸ್ ಇಲ್ಲ ಅವ್ರಿಗೆ.
ಹಾಂ ಲಾಸ್ ಇಲ್ರಿ, ಲಾಸ್ ಇಲ್ಲ.
ವರ್ಷಕ್ಕೆ ಒಂದ್ 10, 20 15,000 ರೂಪಾಯಿ ಕೊಟ್ಟು ಹೋಗುತ್ತೆ ಅದು.
ಒಂದು ವರ್ಷಕ್ಕೆ ಒಂದ್ ಅಡಿಗೆ ಕಡಿಮೆ ಅಂದ್ರೆ ಒಂದೊಂದೇ ಜೋಪಾನ ಮಾಡಿದ್ರೆ 30,000 ಸಿಗುತ್ತೆ.
ಹ್ಞೂ ಸರ್, 5,000 ತಗೊಂಡು.
ಅವ್ರು 10,000 ತಗೊಂಬಂದ್ರು, 10,000 ಕೊಟ್ಟು ಆಡ್ ತಗೊಂಬಂದ್ರಿ. ನಾವ್ ಈಗ 10ರಿಂದ 12,000 ಕೊಟ್ಟು ತಗೊಂಬಂದ್ವಿ. ಒಂದ್ ಆಡ 10,000 12,000 ಕೊಟ್ಟು ತಗೊಂಬಂದ್ರ ಒಂದ್ ವರ್ಷಕ್ಕೆ 30,000 ಸಿಗುತ್ತೆ.
ಮರಿ ಕೂಡ ಹಾಕತ್ತಲ್ಲ ಅದು.
ಮರಿ 2 ಮರಿ ಬರ್ತದೆ, 4 ಮರಿ ಬರ್ತೈತೆ ರೀ. ನಾವು 6 ತಿಂಗಳಿಗೆ ಒಂದ್ ಮರಿ, ಎರಡೇ ಒಂದ್ ಸಲ ಎರಡು ಹಿಡ್ಕೊಂಡ್ರಿ ಒಂದೊಂದ್ ಮರಿ 6 ತಿಂಗಳ ನಾವು ಜೋಪಾನ ಮಾಡಿದ್ರೆ 10,000ಕ್ಕೆ ಮಾರತ್ರಿ.
ಎರಡು ಹಿಡ್ಕೊಳ್ರಿ, ನಾಲ್ಕದ್ ಬೇಡ.
ಖರ್ಚು ವರ್ಷ ಖರ್ಚು ಒಂದು ಆದ್ರೆ ಖರ್ಚು ಇದ್ದೇ ಇರ್ತೈತೆ ರೀ. ಮಾಮೂಲಿಯಾಗಿ ಒಂದು 4-5 ಸಾವಿರ ರೂಪಾಯಿ ಖರ್ಚು ಇದ್ದೇ ಇರ್ತೈತೆ.
ಅದಕ್ಕೆ ಕಾಳು
ನಿಗುಳ ಕಾಳು ಬಂತು, ಎಲ್ಲದು ಬಂತು. ನಿಗುಳ ಪೇಮೆಂಟ್ ಅಂತಂದ್ರೆ ಒಂದು ಎಲ್ಲಾ ತೆಗೆದ್ರೆ ಒಂದು 20,000 ಸಿಗುತ್ತೆ.
20,000.
ಒಂದ್ ಆಡಿ ಸಿಗುತ್ತೆ.
ಒಂದ್ ಅಡಿಗೆ.
ಒಂದ್ ಆಡಿಗೆ 20,000 ಕ್ಯಾಲ್ಕುಲೇಷನ್.
ನೋಡ್ರಿ, ಅದನ್ನ ಅಂದ್ರೆ ಸೂಕ್ಷ್ಮವಾಗಿ ಕಾಪಾಡ್ಕೋಬೇಕಷ್ಟೇ.
ಜೋಪಾನ ಮಾಡ್ಕೋಬೇಕು.
ಜೋಪಾನ ಮಾಡೋದು.
ಜೋಪಾನ ಮಾಡ್ಲಾರ್ದ ಯಾವ್ದಾಗಲ್ಲ.
ಹೌದು, ನಿಜ ನಿಜ.
ಮಾಡ್ಲಾರ್ದ ಯಾವ್ದಿಲ್ಲ.
ಜೋಪಾನ ಮಾಡ್ಲಿಲ್ಲ ಅಂದ್ರೆ ಏನಾಗತ್ತೆ?
ಮಾಡಿಲ್ಲ ಅಂದ್ರೆ ಯಾವ್ದಾಗಲ್ಲ. ಈಗ ಮಾಡಿದ್ರೆ ಮಾತ್ರ ಆಗುತ್ತ, ಮಾಡಿಲ್ಲ ಅಂದ್ರೆ ಯಾವ್ದಾಗಲ್ಲ.
ಈ ಕುರಿ ಸಾಕಾಣಿಕೆ ಜೊತೆಗೆ ಮತ್ತೆ ಏನ್ ಮಾಡ್ರಿ ನೀವು?
ನಾವು ಏನು ಕೋಳಿ ಸಾಕಾಣಿಕೆ ನಮ್ಮ ಹೆಣ್ಮಕ್ಳು ಮಾಡ್ತಾರೆ.
ಇದು ಆಡು ಮೇಕೆ ಸಾಕಾಣಿಕೆ, ಆಡು ಸಾಕಾಣಿಕೆ ನಿಮ್ದು,
ಆಡಿನ ನಮ್ದ್ರಿ,
ಕೋಳಿ ಸಾಕಾಣಿಕೆ ನಿಮ್ಮ ಹೆಣ್ಮಕ್ಳದು.
ಕೋಳಿದು ಅವ್ರದ್ದು ಅವ್ರದ್ದು.
ಹ್ಮ್ ಹ್ಮ್ ನೀವ್ ಮಾಡಿಕೊಟ್ಟಿರ ಅವ್ರಿಗೆ, ಅವ್ರ ಖರ್ಚಿಗೆ ಆಗಲಿ ಅಂತ.
ಆ shed ನಾವು ಮಾಡ್ಕೊಟ್ಟಿವ್ರಿ, ನಾವು ಮಾಡ್ಕೊಟ್ಟಿವ್ರಿ. ಅವ್ರು ತಮ್ಮ ತಿಪ್ಲ ನಾವು ಮಾಡ್ಕೊಂತಾರ್ರಿ, ಅವ್ರು ತಮ್ಮ ಖರ್ಚು ತಾವು ಮಾಡ್ಕೊಂಡ್ಬಿಡ್ತಾರ.
ಯಾರು ರೊಕ್ಕ ಅಲ್ಲ, ರೊಕ್ಕ ತಾ ಅನ್ಬಾರ್ದು.
ಇಲ್ಲ ಇಲ್ಲ, ಅವ್ರ ತಿಪ್ಲ ಅವ್ರು ಮಾಡ್ಕೊಂತಾರೆ. ನಿನ್ನ ನಾವ್ ಇಸ್ಕೊಂತೀವಿ ಅವ್ರು ಕೂಡ ಒಮ್ಮೊಮ್ಮೆ.
ಏನಿದೆ ಶಾಣೆತನ ನಿಮ್ದು?
ಏನಿಲ್ರಿ, ಅವ್ರು ಮೊದ್ಲ ದಿನ ಮಾಡ್ತಿದ್ರು. ಆ ಕೋಳಿ ಮನೆ ಊರಲ್ಲಿ ದಿನ ಮಾಡ್ತಿದ್ರು, ಮತ್ತೆ ಈಗ ದೊಡ್ಡ ಪ್ರಮಾಣದ ಮಾಡೋಣ ಅಂತ ಹೊಲ್ದಾಗ ತಂದ್ವಿ.
ಅಲ್ಲ, ಅವ್ರು ಕೋಳಿ ಮಾರಿದ್ರೆ ರೊಕ್ಕ, ಕೋಳಿ ತತ್ತಿ ಮಾರಿದ್ರೆ ರೊಕ್ಕ.
ತತ್ತಿ ಬಾಳ ಕಡಿಮೆ ರೀ, ನಾವ್ ಮರಿನ ಕೋಳಿನ ಮಾರ್ತೀವಿ.
ಹ್ಮ್ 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 ಹ್ಮ್
ಕೋಳಿನ ಮಾರೋದು ಜಾಸ್ತಿ, ತತ್ತಿ ಬಾಳ ಕಡಿಮೆ ರೀ ಮಾರೋದು.
ಕೋಳಿ ಮಾರ್ತಾರೆ. ಓಕೆ, ಇದು ಆಡಿಂದು ಖರ್ಚು ವೆಚ್ಚ, ಇದು ಶೆಡ್ಡಿಂದ ಎಲ್ಲ ಮಾಹಿತಿ ಕೊಟ್ರಿ, ನಂಗೆ ಬಹಳ ಸಂತೋಷ.
ಹ್ಞೂ
ಈಗ ಇದು ಗೊಬ್ಬರ ಬೀಳುತ್ತಲ್ಲ, ಈ ಗೊಬ್ಬರದ್ದು ಕೂಡ ನಿಮ್ಗೆ ಲಾಭ ಅಲ್ಲ?
ಹ್ಞೂ ರೀ. ಲಾಭ ರೀ.
ಇದನ್ನ ಏನ್ ಮಾಡ್ತೀರಿ, ಎಷ್ಟಕ್ಕೆ ಹೋಗುತ್ತೆ ಇದು?
4.5ರಿಂದ 5 ನಮ್ಮ ಹೊಲಕ್ಕೆ ಹಾಕ್ತೀವಿ ನಾವು, ಮಾರಂಗಿಲ್ರಿ ನಾವು.
ಇದನ್ನ ಮಾರಲ್ಲ ಇದನ್ನ? ನಿಮ್ದೇ ಹೊಲ ಐತಲ್ಲ.
ನಮ್ದೇ ಹೊಲ ಈಗ ದಾಳಂಬ್ರಿ ಹಾಕಿರ್ತೀರಿ. ವರ್ಷಕ್ಕೊಂದು 15-16 ಟ್ರಿಪ್ ಬಂದಿರ್ತೈತೆ ರೀ.
ಸರಿ, ನಿಮ್ದು ಹೊಲ ಐತೆ, ನೀವು ಹಾಕೊಂತೀರಿ, ಅದು ನಿಮ್ಗೆ ಏನು ಕಾಣಿಸಲ್ಲ, ಇದು ನಮ್ಮ ಹೊಲಕ್ಕಾಯ್ತು ಗೊಬ್ಬರ ಅಂತೀರಿ.
ಹ್ಞೂ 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 ರೀ.
ಹೊಲ ಇರ್ಲಾರ್ದವ್ರು, ಸುಮ್ನೆ ಕಡಿಮೆ ಹೊಲ ಇರೋರು, ಅದು ಹೆಂಗ್ ಟ್ರಿಪ್ ಹೋಗ್ಬೋದು?
ಮಾರ್ಬೋದು ಮಾರ್ಬೋದು. 4,000ರಿಂದ 5,000 ರೂಪಾಯಿ ಮಾರತ್ತೆ ರೀ.
ಒಂದ್ 5,000 ರೂಪಾಯಿ ಒಂದ್ ಟ್ರಿಪ್ ಹೋಗ್ಬೋದು ಅಂದಾಜು.
5,000 ರೂಪಾಯಿ ಕೊಟ್ಟಿರಿ. ಹೌದು ರೀ, ಹ್ಞೂ ರೀ. ಅದ್ರಾಗ ಒಂದು 60-70 ಸಾವಿರ ಸಿಗುತ್ತೆ ರೀ ಒಂದು ವರ್ಷಕ್ಕೆ.
ಒಂದ್ ವರ್ಷಕ್ಕೆ ಎಷ್ಟು ಟ್ರಿಪ್ ಆಗತ್ರಿ ಅದು?
ನಾನು ನಮ್ಮವಂತ ಈಗ 20 ಅದಾವೆ ರೀ, 25 ಅದಾವೆ ದೊಡ್ಡವೆ, ಈ ದೊಡ್ಡ ಪ್ರಮಾಣದನು.
ಹ್ಮ್ ಹ್ಮ್
25ಕ್ಕೆ ಒಂದು ಸುಮಾರು ಅಂದ್ರೆ ಒಂದು ವರ್ಷಕ್ಕೆ 15 ಟ್ರಿಪ್ ಆಗುತ್ತೆ.
15 ಟ್ರಿಪ್.
15 ಟ್ರಿಪ್ ಆಗುತ್ತೆ.
15, ಒಂದ್ 75 ಬೇಕಾದಂಗ ಅವ್ರ.
ಹಾಂ, ಆಗ್ಬೋದು, ಆಗತ್ತೆ ರೀ, ಆರಾಮ ಆಗತ್ತೆ. ನಮ್ಮ ಆರಾಮ ಹತ್ರ ಆಗತ್ತೆ.
75,000 ಸನೇಕ.
ಐತಲ್ರಿ, ಇಲ್ಲೇ ಐತಿ, ಲೆಕ್ಕನ ಐತಲ್ರಿ.
ಹ್ಮ್ ಹ್ಮ್ 70,000 ಆರಾಮ್ ಸಿಗುತ್ತೆ.
60ರಿಂದ 70 ಸಾವಿರ ಸಿಗುತ್ತೆ ರೀ. ಗೊಬ್ಬರದಾಗ ಸಿಗುತ್ತೆ. ಹ್ಞೂ ರೀ.
ಯಾಕೆ ಮಾಡಬಾರ್ದು? ಈಗ ಹೋಗಿ ಕೆಲವ್ರಿಗೆ ಆಮೇಲೆ ಮಾತಾಡೋಣ ಬರ್ರಿ ಆ ಕಡೆ.
ಹ್ಞೂ
ಈಗ ನೀವು 5-6 ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿ ಮೇಕೆ ಸಾಕಾಣಿಕೆ, ಕುರಿ ಸಾಕಾಣಿಕೆಯನ್ನ ಮಾಡ್ತಕ್ಕಂಥದ್ದನ್ನ ಹೇಳಿದ್ರೆ ಸರಿ, ನನಗ ಈ ಕಡಿಮೆ ಖರ್ಚಿನಲ್ಲಿ ಮಾಡ್ಬೇಕನ್ನೋರು ಕೂಡ ಇರ್ತಾರೆ.
ಹ್ಞೂ ಹೌದು ರೀ. ಕಡಿಮೆ ಖರ್ಚಿನಾಗ ಬೇಕಂದ್ರೆ. ಹಾಂ.